ಲೈಫಲ್ಲಿ ಏನಾದರೂ ನಾವು ಮಾಡಬೇಕು ಅಂತ ಹೇಳಿದರೆ ಪ್ರೀ ಪ್ಲ್ಯಾನ್ ಇರಬೇಕು ಅಂತಲೇ ಹೇಳ್ತೀವಿ. ಸೊ ಆಗಲ್ವೇನೋ ಅಂತ ಹೇಳಿ ನಾನು ಒಂದು ಟೈಮ್ ಡಾಕ್ಟ್ರು ಕೂಡ ನಾನು ಕಾಂಟ್ಯಾಕ್ಟ್ ಮಾಡಿದೆ. ಡಾಕ್ಟರ್ ಏನಂದರು, ಏನಾಗಲ್ಲ. 2 ಡೇಸ್ ನಾವೇನು ಮಾಡಿದ್ವಿ, ತುಂಬಾ ಟ್ರೈ ಮಾಡಿದ್ವಿ, ಆದರೆ ಅದು ಆಗಲೇ ಇಲ್ಲ ಅಂತಲೇ ಹೇಳ್ಬೋದು. ಅದಾದಮೇಲೆ ಏನೂ ಮಾಡಲಿಕ್ಕೆ ನನಗೂ ತೊಂದರೆ ಆಯಿತು, ಹುಟ್ಟೋ ಮಗುಗೂ ತೊಂದರೆ ಆಯಿತು, ಅದೇ ರೀತಿಯಾಗಿ ನಾನು ಫಸ್ಟಿಗೆ ಹುಟ್ಟಿದ ಮಗಳಿಗೂ ತೊಂದರೆ ಆಯಿತು ಅಂತಲೇ ಹೇಳ್ಬೋದು. ಸೊ ಹಾಗೆ ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಟೇಸ್ಟ್ ಮಾಡಿಕೊಂಡ್ರೆ ಸಿಕ್ಕಾಪಟ್ಟೆ ಖಾರ ಇರುತ್ತೆ, ಒಂಥರ ವಿಷ. Friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ಪೆಷಲ್ ಕಂಟೆಂಟ್ ಜೊತೆಗೆ ನಾನು ಬಂದಿದ್ದೀನಿ. ಸೊ ಯಾಕಪ್ಪ ಅಂತ ಹೇಳಿದರೆ, ಈ ಒಂದು ಕಂಟೆಂಟ್ ಕೆಲವೊಬ್ಬರಿಗೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದರೆ, ನಾವು ಪ್ರೆಗ್ನೆಂಟ್ ಆದಮೇಲೆ ತುಂಬಾ ಕೆಲವೊಂದು ನಾವು ತಪ್ಪುಗಳನ್ನು ಮಾಡ್ತೀವಿ. ಸೊ ಅದನ್ನು ನಾವು ತಪ್ಪು ಅಂತಲೇ ಹೇಳೋಕ್ಕಾಗಲ್ಲ, ಸಮಯ ಸಂದರ್ಭ ಅಂತಲೇ ಹೇಳ್ಬೋದು. ಸೊ ಆ ಒಂದು ತಪ್ಪುಗಳನ್ನು ನಮ್ಮ ಕೈಯಲ್ಲಿ ಮಾಡಿಸೋ ಹಾಗೆ ಅದು ಆಗುತ್ತೆ. ಸೊ ಆ ತಪ್ಪುಗಳನ್ನು ನಾವು ಹೇಗೆ ನಿವಾರಿಸ್ಕೋಬೇಕು ಅಥವಾ ಬಗೆಹರಿಸ್ಕೋಬೇಕು ಅನ್ನೋದು ನಮ್ಮ ಕೈಯಲ್ಲೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ವಿಷಯದ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ, ಈ ಒಂದು ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಲೈಫಲ್ಲಿ ಏನಾದರೂ ನಾವು ಮಾಡಬೇಕು ಅಂತ ಹೇಳಿದರೆ ಪ್ರೀ ಪ್ಲ್ಯಾನ್ ಇರಬೇಕು ಅಂತಲೇ ಹೇಳ್ತೀವಿ. ಸೊ ವಿತೌಟ್ ಪ್ರೀ ಪ್ಲ್ಯಾನ್ ಕೈಯಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಏನಾದರೂ ಮಾಡಬೇಕು ಅಂತ ಹೇಳಿದರೆ ನಾವು ಎಲ್ಲ ಯಾವುದೇ ಒಂದು ಫಂಕ್ಷನ್ಸ್ ಆಗಿರ್ಬೋದು, ಒಂದು ಯಾವುದಾದ್ರೂ ಅರೇಂಜ್ಮೆಂಟ್ಸ್ ಆಗಿರ್ಬೋದು, ಒಂದು ಪ್ರತಿಯೊಂದು ನಮ್ಮ ಲೈಫಲ್ಲಿ ಕೂಡ ಆಗಿರ್ಬೋದು, ಏನಾದರೂ ಆಗಿರ್ಬೋದು. ಸೊ ಪ್ರೀ ಪ್ಲ್ಯಾನ್ ಅನ್ನೋದು ತುಂಬಾ ಮುಖ್ಯ ಅಂತಲೇ ಹೇಳ್ತೀನಿ ನಾನು. ಸೊ ಆ ಪ್ರೀ ಪ್ಲ್ಯಾನ್ ಇರಲಿಲ್ಲ ಅಂತ ಹೇಳಿದರೆ ನಾವು ತುಂಬಾ ಕಷ್ಟಪಡ್ತೀವಿ ಅಂತ ಹೇಳ್ಬೋದು. ನಾವು ಕಷ್ಟಪಡ್ತೀವಿ, ನಮ್ಮ ಜೊತೆಗಿರೋರು ಕೂಡ ಕಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ವಿಷಯದ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಸೊ ನಾನು ಫಸ್ಟ್ pregnent ಆದಮೇಲೆ ನಮ್ಮ ಚಿನ್ನಿ ಹುಟ್ಟಿ ಕರೆಕ್ಟಾಗಿ 1 ಇಯರ್ಗೆ ನಾನು ಮತ್ತೆ pregnent ಆದೆ. ಬಟ್ ನನಗೆ pregnent ಆದಮೇಲೆ ಗೊತ್ತಾಗಲಿಲ್ಲ, ಸೊ ಅದು ಅಷ್ಟೊಂದು ಕ್ರಿಟಿಕಲ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ನಾನೇನು ಅಂದ್ಕೊಂಡೆ, ಇದೇನು ಏನಾಗಲ್ಲ, ಈಸಿ ಆಗುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡೆ. ಆದರೆ ಇದು ನನಗೆ ತುಂಬಾ ಹೊಡೆತ ಕೊಡ್ತು ಅಂತಲೇ ಹೇಳ್ಬೋದು. ಏನಪ್ಪ ಅಂತ ಹೇಳಿದರೆ, ಸೊ ನಮ್ಮ ಚಿನ್ನಿ ಹುಟ್ಟಿದ ಮೇಲೆ ಕರೆಕ್ಟ್ 1 ಇಯರ್ಗೆ pregnent ಆದೆ. ಸೊ ನೆಕ್ಸ್ಟು ಸೆಕೆಂಡ್ ಬೇಬಿ ನಮ್ಮ ಅಪ್ಪು ಅಂತಲೇ ಹೇಳ್ಬೋದು. ಸೊ ಇವರು ನಾನು pregnent ಆದಾಗ ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳಿದಾಗ, ನಮ್ಮ ಚಿನ್ನಿ ಹಾಲು ಕುಡಿಯೋದು ಬಿಟ್ಟಿರಲಿಲ್ಲ, ಅವಳಿನ್ನೂ ಹಾಲು ಕುಡಿತಾನೆ ಇತ್ತು. ನಾವೇನು ಅಂದ್ಕೊಂಡ್ವಿ, ತುಂಬ ಜನ ಅವಾಗೆಲ್ಲ ಏನು ಮಾಡ್ತಾಯಿದ್ರು, ಹಾಲು ಬಿಡಿಸ್ತಾಯಿದ್ರು ಬಾಟಲೆಲ್ಲ ಕೊಟ್ಟು ಆ ರೀತಿಯಾಗಿ ಅಂತ ಹೇಳ್ಬಿಟ್ಟು. ಆದರೆ ನಮ್ಮ ಮಗಳು ಏನು ಮಾಡಿದ್ಲು, ಅವಳು ಹಾಲು ಬಿಡ್ಲಿಕ್ಕೆ ಆಗ್ತಾನೇ ಇರಲಿಲ್ಲ ಅವಳಿಗೆ. ತುಂಬಾ ನಾನು ಎಷ್ಟೆಲ್ಲ ಟ್ರೈ ಮಾಡಿದೆ ಅಂತ ಹೇಳಿದರೆ, ಅಮ್ಮರನ್ನ ಕೇಳಿ, ಅವ್ರನ್ನ ಕೇಳಿ, ಇವ್ರನ್ನ ಕೇಳಿ, ಪ್ರತಿಯೊಂದು ಕೂಡ ನಾನು ಟ್ರೈ ಮಾಡಿದೆ. ಫಸ್ಟ್ ಹಾಲಿನ ಬಾಟ್ಲು ಕೊಟ್ಟೆ, 1 ಡೇ ಕುಡಿದ್ಲು ಅಷ್ಟೇ. ನೆಕ್ಸ್ಟ್ ಅವಳಿಗೆ ಅದು ಅಡಿಕ್ಟ್ ಆಗಲೇ ಇಲ್ಲ ಅವಳು. ಸೊ ಕುಡಿಯೋಕ್ಕಾಗಲಿಲ್ಲ. ಸೊ ಏನು ಮಾಡಿದೆ ಅಂತ ಹೇಳಿದ್ರೆ, ಅನಿವಾರ್ಯ ಏನೂ ಮಾಡಲಿಕ್ಕಾಗಲ್ಲ, ಹಾಲು ಕುಡಿಸ್ತಾ ಇದ್ದೆ. ಸೊ ತುಂಬ ಜನ ಹೇಳ್ತಾ ಇದ್ದರು ಪ್ರೆಗ್ನೆಂಟ್ ಟೈಮಲ್ಲಿ ಇನ್ನೊಂದು ಬೇಬಿಗೆ ನಾವು ಹಾಲನ್ನು ಕೊಡಬಾರ್ದು ಅಂತ ಹೇಳಿಬಿಟ್ಟು. ಸೊ ನನಗೆ ಏನು ಅಂದ್ಕೊಂಡೆ, ಸೊ ತುಂಬ ಯೋಚನೆ ಮಾಡಿದೆ ನಾನು ಈ ದಿನ ಏನಾಗಲ್ವೇನೋ ಅಂತ ಹೇಳಿ ನಾನು ಒಂದು ಟೈಮ್ ಡಾಕ್ಟ್ರು ಕೂಡ ನಾನು ಕಾಂಟ್ಯಾಕ್ಟ್ ಮಾಡಿದೆ. ಡಾಕ್ಟರ್ ಏನಂದರು, ಏನಾಗಲ್ಲಮ್ಮ ಕುಡಿಸ್ಬೋದು ಪರವಾಗಿಲ್ಲ ಅಂತಲೇ ಹೇಳಿದರು. ಆದರೆ ನಾನೇನು ಮಾಡಿದೆ, ಅವು ಆದರೂ ಮನಸ್ಸಲ್ಲಿ ತಡೀಲಿಲ್ಲ. ನಾನು ತುಂಬ ಯೂಟ್ಯೂಬಲ್ಲಿ ನಾನು ತುಂಬ ವೀಡಿಯೋಸ್ ನೋಡಿದಾಗ ಕೆಲವೊಬ್ಬರು ಹಾಲು ಕುಡಿಸ್ಬೋದು ಅಂತಲೂ ಹೇಳಿದರು, ಕೆಲವೊಬ್ರು ಕುಡಿಸ್ಬಾರ್ದು ಅಂತಲೂ ಹೇಳ್ಬೋದು. ಸೊ ಎರಡು ಈಕ್ವಲ್ ಇರಬೇಕಾದ್ರೆ ನಾವು ಯಾವುದನ್ನು ತಗೊಳ್ಬೇಕು ಅನ್ನೋದು ನಮಗೆ ಗೊತ್ತೇ ಆಗೋದಿಲ್ಲ. ಸೊ ಅವಾಗ ಏನು ಮಾಡಬೇಕು ಅಂತ ಹೇಳಿ ನಾನು ಥಿಂಕ್ ಮಾಡಿದಾಗ, ಸೊ ಅವಾಗೆಲ್ಲ ಹಾಲು ತುಂಬ ದೂರ ದೂರ ಮಲ್ಕೊಂಡ್ಬಿಟ್ಟು ನಾನು ಬಿಡಿಸ್ಲಿಕ್ಕೆ ಟ್ರೈ ಮಾಡಿದೆ. ಅವಳು ನೈಟೆಲ್ಲ ತುಂಬಾ ಅಳ್ತಾ ಇದ್ಲು. ಹೇಗೋ ಒಂದು ಡೇ ಫುಲ್ ನಾನು ಮಾರ್ನಿಂಗ್ ಟು ನೈಟ್ವರೆಗೂ ನಾನು ಹಾಲನ್ನು ಬಿಡಿಸ್ಬೋದಿತ್ತು. ಆದರೆ ರಾತ್ರಿ ಮಾತ್ರ ತುಂಬಾ ಕಷ್ಟ ಆಯಿತು. ಒಂದಿನ ಕೂಡ ನಾವು ಅವಳು ಸುಮ್ಮನೆ ಆಗಲೇ ಇಲ್ಲ. ಸೊ 1 or 2 days ನಾವೇನು ಮಾಡಿದ್ವಿ, ತುಂಬಾ ಟ್ರೈ ಮಾಡಿದ್ವಿ, ಆದರೆ ಅದು ಆಗಲೇ ಇಲ್ಲ ಅಂತಲೇ ಹೇಳ್ಬೋದು. ಅದಾದಮೇಲೆ ಏನೂ ಮಾಡಲಿಕ್ಕಾಗಲ್ಲ, ನೈಟ್ ಹಾಲು ಕುಡಿಸ್ಲೇಬೇಕಾಯಿತು, ಅನಿವಾರ್ಯ ಅಂತಲೇ ಹೇಳ್ಬೋದು. ಆ ಒಂದು ಅನಿವಾರ್ಯ ಕಾರಣಗಳಿಂದ ನಾನು ಏನು ಮಾಡಿದೆ, ಹಾಲು ನೈಟ್ ಕುಡಿಸ್ತಾ ಇದ್ದೆ. ಆದಷ್ಟು ಮಟ್ಟಿಗೆ ನಾನು ಮಾರ್ನಿಂಗ್ ಏನು ಫೀಡ್ನ ಬಿಡಿಸ್ಲಿಕ್ಕೆ ನಾನು ತುಂಬ ಟ್ರೈ ಮಾಡಿದೆ. ಸೊ ಆಯುರ್ವೇದಿಕಲ್ಲಿ ಕರಿಬಾಳ ಅಂತ ಹೇಳಿ ಬರುತ್ತೆ, ಅದನ್ನು ಕೂಡ ನಾನು ಅಪ್ಲೈ ಮಾಡ್ಕೊಂಡ್ಬಿಟ್ಟು ಅವಳಿಗೆ ಕುಡಿಸಿದೆ. ಅದು ಎಷ್ಟು ಹೆಂಗಿರುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ ಸ್ಟಾರ್ಟಿಂಗು. ಹಚ್ಕೊಂಡ್ಬಿಟ್ಟು ಅವಳಿಗೆ ಅದನ್ನು ಹಾಲು ಫೀಡ್ ಮಾಡಿದೆ. ಸೊ ಅವಳು ಕುಡಿದ ತಕ್ಷಣ ಫುಲ್ ವಾಮಿಟ್ ಮಾಡ್ಕೊಳ್ತಾ ಇದ್ಲು, ತುಂಬ ಅಳ್ತಾ ಇದ್ಲು. ಸೊ ಏನಾಯಿತು ಅಂತೇಳಿ ನಾನೊಂದು ಸ್ವಲ್ಪ ಹಾಗೆ ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಟೇಸ್ಟ್ ಮಾಡಿಕೊಂಡ್ರೆ ಸಿಕ್ಕಾಪಟ್ಟೆ ಖಾರ ಇರುತ್ತೆ, ಒಂಥರ ವಿಷ ಥರ ಸ್ಮೆಲ್ ಇರುತ್ತೆ ಅದು. ಸೊ ಈ ಒಂದು ಪ್ರೊಸೆಸ್ ಏನಾಯಿತು, ತುಂಬಾ ಕಷ್ಟ ಆಯಿತು. ನನ್ನ ಮನಸ್ಸಿಗೂ ತುಂಬ ತುಂಬ ಅಂದರೆ ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಈ ಒಂದು ಕಾರಣದಿಂದ ಅವಳಿಗೂ ಕೂಡ ನಾನು ತುಂಬಾ ತೊಂದರೆ ಕೊಟ್ಟೆ ಅಂತಲೇ ಹೇಳ್ತೀನಿ. ಅದೇ ರೀತಿಗೆ ನಾನು ಕೂಡ ತುಂಬಾ ನೋವು ಅನುಭವಿಸಿದೆ. ಅವಳು ಪಾಪ ಅವಳು ನೋಡೋಕೆ ನಮ್ಮ ಕೈಯಲ್ಲಂತೂ ಆಗಲೇ ಇಲ್ಲ. ಸೊ ಏನು ಮಾಡಬೇಕು, ಅನಿವಾರ್ಯ ಫೈನಲಿ ಇದಾಯಿತು, ಹಾಲು ಕುಡಿಸ್ಲೇಬೇಕು ಅಂತ ಹೇಳಿಬಿಟ್ಟು. ಒಂದು ಭಯ ತುಂಬ ಜನ ಹೇಳ್ತಾ ಇದ್ದಿದ್ದೇನಪ್ಪ ಅಂತ ಹೇಳಿದರೆ, ಸೊ ಹೊಟ್ಟೆಗಿನ ಪಾಪುಗೆ ತೊಂದರೆ ಆಗುತ್ತೆ ಎದೆ ಹಾಲು ಕುಡಿಸೋದ್ರಿಂದ ಅಂತ ಹೇಳ್ತಾಯಿದ್ರು. ಸೊ ಅದು ಎಲ್ಲೋ ಒಂದು ಕಡೆ ನನಗೂ ಕೂಡ ತುಂಬಾ ಭಯ ಇತ್ತು. ಆದರೂ ಕೂಡ ಡಾಕ್ಟರ್ ಏನೂ ಆಗಲ್ಲ ಅಂತ ಹೇಳಿದ್ರಲ್ವ, ಸೊ ಇವಳನ್ನು ಕೂಡ ನಾನು ಆ ರೀತಿ ನೋಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ, ಮಗುಗೆ ನಮ್ಮ ಚಿನ್ನಿಗೆ ಹಾಲು ಫೀಡ್ ಮಾಡ್ತಾನೆ ಹೋದೆ. ಪಾಪುದು ಸ್ಕ್ಯಾನಿಂಗ್ ರಿಪೋರ್ಟ್ಸಕ್ಕೆ ಇದು ಸೆಕೆಂಡ್ ಬೇಬಿದು ಪರವಾಗಿಲ್ಲ ಚೆನ್ನಾಗಿದೆ ಅಂತಲೇ ಹೇಳ್ತಾ ಹೋದರು. ನಾವು ಏನಾಯಿತು, ಏನಾಗಲ್ಲ ಬಿಡು ಏನಾಗಲ್ಲ ಬಿಡು ಅಂತೇಳಿ, ಆದರೂ ಒಂದು ಸ್ವಲ್ಪ ಡೇ ಟೈಮ್ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಏನು ಮಾಡಲಿಕ್ಕಾಗಲ್ಲ, ನೈಟ್ ಟೈಮ್ ಕೊಡಲೇಬೇಕಾದ ಅನಿವಾರ್ಯತೆ ಅಂತಲೇ ಹೇಳ್ಬೋದು. ಸೊ ಅದನ್ನು ಫೀಡ್ ಮಾಡ್ತಾನೆ ಇದ್ದೆ.
ಡಿಲೆವರಿ ಆದಮೇಲೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಏನಪ್ಪ ಅಂದ್ರೆ, ಏನು ಪ್ರಾಬ್ಲಮ್ ಅಂದರೆ ಅಷ್ಟು ದೊಡ್ಡದಾಗಿ ಪ್ರಾಬ್ಲಮ್ ಅಂತಲೇ ಏನು ಹೇಳೋದಿಲ್ಲ. ಆದರೆ ಸೆಕೆಂಡ್ ಬೇಬಿ ಏನಾಯಿತು ಅಂತ ಹೇಳಿದರೆ, ಫುಲ್ ವೀಕಾಗಿ ಹುಟ್ಟಿದ್ದ ಅವನು. ಅಂದರೆ 3 kg ಇದ್ದ ಅವನು. 3 kg ಇದ್ದರೂ ಕೂಡ ಏನಾಗಿತ್ತು, ತುಂಬ ತೆಳ್ಳಗಿದ್ದ ಅವನು. ಸ್ವಲ್ಪ ನೋಡಿದರೆ ಇಷ್ಟೇ ಇಷ್ಟು ಇದ್ದ. 3 kg ಇದ್ರೂ ತುಂಬ ಚಿಕ್ಕದಾಗಿ ಇದ್ದ ಅಂತಲೇ ಹೇಳ್ಬೋದು. ಅಂದರೆ ಅವಾಗ ಅನ್ನಿಸ್ತು ನನಗೆ, ಏನಾಯಿತು ಏನು ಅಂತ ಹೇಳಿದರೆ, ಸೊ ಪ್ರೆಗ್ನೆಂಟ್ ಟೈಮಲ್ಲಿ ನಾವು ಹಾಲನ್ನು ಎನಿ ಕಾಸ್ಟ್ ನಾವು ಬಿಡಿಸಲೇಬೇಕು. ಇಲ್ಲ ಅಂತ ಹೇಳಿದರೆ ಹುಟ್ಟೋ ಮಗುಗೆ ತುಂಬಾ ತೊಂದರೆ ಅಂತಲೇ ಹೇಳ್ಬೋದು. ಯಾಕಂದರೆ ಪಾಪ ಬೆಳವಣಿಗೆ ಬೇಗ, ಅವನು ಬೇಗ ರಿಕವರ್ ಆಗಲಿಲ್ಲ, ತುಂಬಾ ಟೈಮ್ ತೊಗೊಂಡ ಅಂತಲೇ ಹೇಳ್ಬೋದು. ಆದರೆ ನಮ್ಮ ಚಿನ್ನಿ ಹುಟ್ಟಿದಾಗ 2.5 kg ಇದ್ರೂ ತುಂಬ ದಪ್ಪ, ತುಂಬ ಚೆನ್ನಾಗಿದ್ಲು ನೋಡಲಿಕ್ಕೆ. ಈ ಪಾಪು, ಎರಡನೇ ಪಾಪು ಮಾತ್ರ ಹಾಲು ನಾನು ಫಸ್ಟ್ನೇ ಪಾಪಗೆ ಫೀಡ್ ಮಾಡಿರೋದ್ರಿಂದ ತುಂಬಾ ಏನಾಯಿತು, ವೀಕಾಗಿ ಅಪ್ಪು ಹುಟ್ಟಿದ ಅಂತಲೇ ಹೇಳ್ಬೋದು. ಆದರೆ ಏನು ಪ್ರಾಬ್ಲಮ್ ಇರಲಿಲ್ಲ, ವೀಕಾಗಿ ಹುಟ್ಟಿದ ಅಂತಲೇ ಹೇಳ್ಬೋದು. ಸೊ ನಾವೇನು ಮಾಡ್ತೀವಿ ಅಂತ ಹೇಳಿದರೆ, ಬಿಡಿಸ್ಬೋದು ಅಂತ ಹೇಳಿ ಅಂದ್ಕೊಂಡ್ಬಿಟ್ಟಿದ್ವಿ. ಸೊ ಅದು ಈ ರೀತಿಯಾಗಿ ನನಗೂ ತೊಂದರೆ ಆಯಿತು, ಹುಟ್ಟೋ ಮಗುಗೂ ತೊಂದರೆ ಆಯಿತು, ಅದೇ ರೀತಿಯಾಗಿ ನಾನು ಫಸ್ಟಿಗೆ ಹುಟ್ಟಿದ ಮಗಳಿಗೂ ತೊಂದರೆ ಆಯಿತು ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಒಂದು ಸ್ವಲ್ಪ ಏನಾದರೂ ಪ್ಲ್ಯಾನ್ ಮಾಡಿಕೊಂಡೇ ಮಾಡ್ಕೊಳ್ಳಿ, ಅಥವಾ ಹಾಲನ್ನು ನೀವು ಎನಿ ಕಾಸ್ಟ್ ಬಿಡಿಸಲೇಬೇಕು ಅಂತಲೇ ಹೇಳ್ತೀನಿ. ಯಾಕಂತ ಹೇಳಿದರೆ ಹುಟ್ಟೋ ಪಾಪಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರ್ದು, ಆ ಕಾರಣಕ್ಕೆ ಈ ಒಂದು ವಿಷಯನ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಅದೇ ರೀತಿಯಾಗಿ ಈಗ ನಾನು ಥರ್ಡ್ ಬೇಬಿ pregnent ಆಗಿರೋದ್ರಿಂದ ನಾನು ಫಸ್ಟ್ ಬೇಬಿದು ನಾನು ಕೆಲವೊಂದು ನಿಮ್ಮ ಹತ್ರ ಈಗ ಶೇರ್ ಮಾಡಿದ್ನಲ್ಲ, ಅನುಭವಿಸಿದ್ನಲ್ವ, ಸೊ ಆ ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ಎರಡನೇ ಪಾಪಗೆ ನಾನು ಹಾಲು ಬಿಡಿಸ್ಲೇಬೇಕಾಯಿತು. ಅವನಿನ್ನೂ ಚಿಕ್ಕೋನಿದ್ದ, ಬಟ್ ಇದು ನನಗೆ ಗೊತ್ತೇ ಆಗಲಿಲ್ವಲ್ಲ ಪ್ರೆಗ್ನೆಂಟ್ ಅಂತ ಹೇಳಿಬಿಟ್ಟು. ಸೊ ನನಗೆ ಆಫ್ಟರ್ 3 ಮಂತ್ಸ್ ಆದಮೇಲೆ ಗೊತ್ತಾಗಿರೋದ್ರಿಂದ, ನನಗೆ ಗೊತ್ತಾದ ತಕ್ಷಣ ನಾನು ಏನು ಮಾಡಿದೆ, 1 month, I think 120 days ಅಷ್ಟೇ ನನ್ನ ಕಡೆ ಇಟ್ಕೊಂಡಿದ್ದೆ ಅವನನ್ನು. ನಾನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಅವನಿಗೆ ನಾನು ಹಾಲು ಬಿಡಿಸೇ ಬಿಟ್ಟೆ. ಹೇಗಪ್ಪ ಅಂತೇಳಿದ್ರೆ, ನಮ್ಮ ಊರಿಗೆ ಕಳಿಸಿದ್ದೆ ತವ್ರ ಮನೆಗೆ. ಸೊ ಅಲ್ಲಿ ಹೋದ್ಮೇಲೆ ಅವನು ಹಾಲು ಬಿಟ್ಟ. ಸೊ ನಾವು ಅಲ್ಲಿಲ್ಲ ಅಂದರೆ ಅವರು ಆಟೋಮೆಟಿಕ್ಲಿ ಹಾಲು ಬಿಡ್ತಾರೆ. ಬಟ್ ತುಂಬಾ ಕಷ್ಟಪಟ್ಟಿದ್ದಾರೆ ನಮ್ಮ ಅಮ್ಮವರು ಕೂಡ. ಯಾಕಂದರೆ ರಾತ್ರಿ ಮಕ್ಕಳು ತುಂಬಾ ಅಳ್ತಾರೆ, ಹಗಲೆಲ್ಲ ತುಂಬಾ ಅಳ್ತಾರೆ. ಸೊ ಕೆಲವೊಂದು ನಾವು ಮಾಡೋ ತಪ್ಪುಗಳಿಂದ ಮಕ್ಕಳು ಅನುಭವಿಸ್ಬೇಕಾಗತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಸ್ವಲ್ಪ ನೋವು ಕೂಡ ಇದೆ, ಏನೂ ಮಾಡಲಿಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಯಾವುದೇ ಆಗಲಿ ಏನಾದರೂ ಮಾಡಬೇಕಾದ್ರೆ ಯಾವುದೇ ಆಗಿರ್ಬೋದು ಯೋಚನೆ ಮಾಡಿ ಮಾಡಿದರೆ ಉತ್ತಮ ಅಂತಲೇ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತಲೇ ಹೇಳ್ತಾ, ಸೊ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಬಾಯ್.